Hidkal dam ವಿಶೇಷ ಭೂ ಸ್ವಾಧೀನ ಕಚೇರಿಯಲ್ಲಿವೆ ದೊಡ್ಡ ದೊಡ್ಡ ಹೆಗ್ಗಣಗಳು. ಕೊಟ್ಟಿ ದಾಖಲೆ ಸೃಷ್ಟಿಸಿ ಸರ್ಕಾರದ ಕಣ್ಣಿಗೆ ಮಣ್ಣು ಎರಚೋದ್ರಲ್ಲಿ ಈ ಕದಿಮರು ನಂಬರ್ 1.
ಫೈಲ್ ಕೊಟ್ರಂದ್ರ ನೀವು ಹೊಣೆಗಾರ ಹಾಕಿರ್ ನೋಡ್ರಿ ಆ ಫೈಲ್. ಅವ್ನ ನಾಲ್ಕು ಕಟ್ಟಿ ಮೇಲೆ ಅಂತ ಹೇಳ್ರಿ ಅದೆಲ್ಲ ರಾಡಿ.
ಚಂದ್ರಮೌಳಿ, ನೀ ಸತ್ತಂಗ್ ಮಾಡು, ನಾ ಅತ್ತಂಗ್ ಮಾಡ್ತೀನಿ ಅಂತಾನೆ ಈ ಕಳ್ಳ ಈಶ್ವರ.
ಈಗ ಅವ ಯಾವಾಗ ಕೊಡ್ತಾನಂದ್ರಿ? 3 ಲಕ್ಷ ರೂಪಾಯಿ ಬರ್ತೈತ್ರಿ. ಸಾಹೇಬ್ರ ಮನಿ ಕಡೆ ಬರ್ತೀರಿ?
ನಮ್ಗಟ್ ವ್ಯವಸ್ಥೆ ಮಾಡಿ ಕೊಟ್ರಿ, ಅವ್ರದ್ದು ಏನಾರ ಮಾಡ್ಕೋರಕ್ ಅವ್ರ.
ಅಲ್ಲ, ತೊಗೊಂಡ್ ದುಡ್ಡು ದುಡ್ಡು ತಿಂದ್ ಮತ್ತೆ ತಿಂದ್ಮೇಲೆ ಮಗಸ್ತಾರೆ ಯಾಕೆ ನುಸುತ್ತಿ ಅವ್ರಿಗೆ?
ಬುದ್ಧೇಶ, ಸಾಗರ, ಮಹಾಂತನ ಕರ್ಮ ಕಾಂಡಗಳು ಒಂದಾ ಎರಡ.
ಈಶ್ವರ್ರೆ ವಿಮಲ್ 8 ಗಂಟೆಗೆ ಹೋದ್ರ ಮನಿಗೆ ಸುಳ್ಳು ಮಗರ. ಅವನು ಫೋನ್ ಹಚ್ಚಿರ ಫೋನ್ ಎತ್ತಲ್ಲ, ಹಾದ್ರಿಗೆ ಸುಳ್ಳು ಮಗರ ಅವನು ಅವ್ನು ಅವ್ನು. ಇವತ್ತು ಅವ್ನು 11 ಹಾಕೊಂಡ್ ನೋಡ್ರಿ ಕಟ್ಟಿ ಮನಿ. ಎಲ್ಲಾರು ಹರದ ಹಚ್ಕೊಂಡ್ ಹೊಂಟ್ರಿ. ನೀವು ಕಟ್ಟಿ ಮನಿ ಸಾಹೇಬ್ ಜೋರ್ ಆದ್ರಪ್ಪ ಬಂದಿಲ್ಲ. ಅವನ ಅಲ್ರಿ, ಕೆಲಸ ಮಾಡೋರ್ ನಾವು, ನಮಗ್ ಶಂಟ ಏನಿಲ್ಲ. ಏನ ಮುಂಜಾನಿಂದ ಎಲ್ಲಾ ನಾವು ಗುದ್ದಾಡಿ ಮಾಡಿದ್ದೆ, ಇವ್ರಿಬ್ರು ರೆಕಾರ್ಡ್ದಾಗ ಇವ್ರು ಹೊರಗ್ ಬಿಡಿ ಆತಾರ. ಏನ ಇಬ್ರು ಅವ್ರವ್ರೆ. ನೀವು ಕಟ್ಟಿ ಮನಿ ಪಾರ್ಟಿ ಹೋದಕೂಲೆ ಅಲ್ಲಿ ಇಸ್ಕೋತಾನ, ನಮಗೇನ್ ಶಂಟ ಕುಂದ್ರಲ್ರಿ ನಾ ಇಲ್ಲಿ.
ಈ ಕಚಡಗಳ ಕೈ ಬಿಸಿ ಮಾಡಿದ್ರೆ ಸರ್ಕಾರಕ್ಕೆ ಹೇಗೆ ಉಂಡೆ ನಾಮ ತಿಕ್ಬೇಕು ಅನ್ನೋ ಕಳ್ಳ ಮಾರ್ಗವನ್ನ ಇವರೇ ತೋರಿಸ್ತಾರೆ.
ಮುಜ್ಕಿ ಅಂದ ಏನ್ರ ಬೆನ್ನ ಐತಿ ಸಹಿ ಮಾಡಿ ಕೊಟ್ಟೆ. ಆ ಕೋಸಿರಸರ ಇವನ್ ಕೂಡ ಹೆಂಗ ಹೋಗಿದ್ರಲ್ರಿ ಇಂಡಲ್ ಜೈಲಿ.
ಯಾರ ಮುಂದೆ ಮಾತಾಡಕ್ ಹೋಗ್ಬೇಡ, ತಗೊಂಡ್ ಹೋಗೋ ಕೊಟ್ರ ರೊಕ್ಕ ತಗೋ. ಸಾಹೇಬ್ರಿಗೆ ಹೇಳಿ ಸರ್, ತಿಂಗಳಿಗೆ ಎರಡು ನೆನಪು ನೀವಾರ ಕೊಡ್ರಿ, ನಾರ ನೆನಪು ಮಾಡ್ತೀವಿ.
ನಂದೊಂದ್ ಸಾವಿರ ಇಸ್ಕೋಬೇಕು.
ನಮ್ಮದು ನಿಮ್ಮದು ಇಸ್ಕೋರಿ, ಅವ್ರದ್ದು ನಂದು ಇಸ್ಕೋರಿ, ನಿಮ್ಮದು ಇಸ್ಕೋರಿ.
2,000 ರೂಪಾಯಿ ಕೊಡ್ರಿ ಅಂತ ಹೇಳ್ತೀನಿ. ನಮ್ದೊಂದ್ ಸಾವಿರ, ನಿಮ್ದೊಂದ್ ಸಾವಿರ.
ಹಾಂ, 2000. ಹಾಂ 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 ಹಾಂ.
ಅದೇನ್ ಬಿಡ್ಲಾರ್ದ ಅದ ಆಫೀಸಲ್ಲಿ ಕೊಡ್ಬೇಕಾದ್ ಕೊಡ್ರಿ.
ಸೊಂಟದ ಕೆಳಗೆ ಮಾತಾಡೋದ್ರಲ್ಲಿ ಈ ಕಚೇರಿಯ ಅಧಿಕೃತ ಮತ್ತು ಅನಧಿಕೃತ ಕಳ್ಳರು ಫುಲ್ ಫೇಮಸ್.
ಅವನು ಚಿಪ್ಪಾಡ ಸುಮ್ಮ ಎಲ್ಲಿ ಅವನು ಮರಿ ಲೀಡರ್ ಆಗ್ಯಾನಂತ ದೊಡ್ಡ ಇಂತಿದ ಬೋಸಡಿ ಮಗಾರ.
ಅವ್ನ ಯಾವ್ರಿ ಅರ್ಜುನ್ ಮಗ ಅವ ಯಾರ?
100 ಯಾರು 200 ರೂಪಾಯಿ ತೊಗೊಳಕ್ ಬರೋ ಮಾರ ಅವ್ನು ಚಲೋ ಅದಕ್ಕೆ ಯಾಕೆ ಬೇಕು?
ಸ್ಫೋಟಕ ಆಡಿಯೋ ಹಾಗೂ ವಿಡಿಯೋ ಸಮೇತ ನಿಮ್ಮ ಬಿಗ್ ನ್ಯೂಸ್ ಬಿಚ್ಚಿಡಲಿದೆ ಈ ಖದೀಮರ ಕರಾಳ ಕತೆ.
ಕಣ್ಣು ಮುಚ್ಚಿ ಸಹಿ ಮಾಡ್ತಾರ ಮೇಲೆ ಕಣ್ಣು ಮುಚ್ಚಿ ಕೊಡ್ಬೇಕಲ್ಲ. ಮತ್ ಕಣ್ಣು ಮುಚ್ಚಿ ಸಹಿ ಮಾಡೋದು ಮತ್ ಮುಕ್ಳು ಮುಚ್ಕೊಂಡ್ ಮನಿಗ್ ಹೋಗೋದಂದ್ರೆ.
ಅವನ ತಲೆ ಮೇಲೆ ಇರ್ಸ್ಕೊಂತ ಅವನ ತಲೆ ಮೇಲೆ ಇವ್ ಹುಚ್ಚು ಇದೆ. 8 ಕೋಟಿ ರೂಪಾಯಿ ಪೇಮೆಂಟ್ ಮಾಡಿ ಅವನವನ 5% ಬಡ್ಕೊಂತ ಅದ. 8 ಕೋಟಿ 5% ಪಾದ ಸಾಹೇಬ 1% ಕೊಟ್ಟಿರ್ಬೇಕು ಸುಳ್ಮಗಾರ ಅವ.
ವಿಶೇಷ ಭೂಗಳ್ಳರು ವೀಕ್ಷಿಸಿ ಅತಿ ಶೀಘ್ರದಲ್ಲಿ ನಿಮ್ಮ ಬಿಗ್ ನ್ಯೂಸ್ ಸುದ್ದಿವಾಹಿನಿಯಲ್ಲಿ ಮಾತ್ರ.